ರೈತರ ಸಮಾಧಿಗಳ ಮೇಲೆ ಅಭಿವೃದ್ಧಿ ಮಾಡಲು ಹೊರಟಿರುವ ಸರ್ಕಾರದ ಧೋರಣೆಯನ್ನು ಖಂಡಿಸಿ ನಡೆಯುತ್ತಿರುವ ದೇವನಹಳ್ಳಿ ಚಲೋಗೆ ಅಖಿಲ ಭಾರತ ವಕೀಲರ ಒಕ್ಕೂಟದ ಬೆಂಬಲ ಸ್ಪಷ್ಟಪಡಿಸಿದ ರಾಜ್ಯಾಧ್ಯಕ್ಷರಾದ ಹರೀಂದ್ರರವರು. ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿ ಸಮೀಪ ಕೈಗಾರಿಕೆಗಳ ಸ್ಥಾಪನೆಗಾಗಿ ಕೆಡಬಿಯಿಂದ 1777 ಎಕರೆ ಭೂಮಿಯನ್ನು ವಶಪಡಿಸಿಕೊಳ್ಳುವುದಾಗಿ ಅಂತಿಮ ನೋಟಿಸನ್ನು ಜಾರಿ ಮಾಡಿರುವ ಸರ್ಕಾರದ ವಿರುದ್ಧ ಕಳೆದ 3.5 ವರ್ಷಗಳಿಂದ 1180ನೇ ದಿನಗಳಿಂದ ಸತತ ಹೋರಾಟವನ್ನು ನಡೆಸುತ್ತಿದ್ದರೂ ಕೂಡ ಸರ್ಕಾರ ಕ್ಯಾರೆ ಎನ್ನುತ್ತಿಲ್ಲ. ಈ ನಿಟ್ಟಿನಲ್ಲಿ ಎಲ್ಲ ಸಂಘಟನೆಗಳು, ಪ್ರಗತಿಪರ, ದಲಿತ ಪರ, ವಿದ್ಯಾರ್ಥಿ, ಕಾರ್ಮಿಕ ಸಂಘಟನೆಗಳು ಸೇರಿದಂತೆ ರೈತರು ಕೂಡ ದೇವನಹಳ್ಳಿ ಚಲೋಗೆ ಬೆಂಬಲ ವ್ಯಕ್ತಪಡಿಸಿದ್ದು, ಅದೇ ನಿಟ್ಟಿನಲ್ಲಿ ಇಂದು ಅಖಿಲ ಭಾರತ ವಕೀಲರ ಒಕ್ಕೂಟ ಕೂಡ ಬೆಂಬಲ ನೀಡುವುದಾಗಿ ಸುದ್ದಿಗೋಷ್ಠಿಯನ್ನು ನಡೆಸಿದರು. ಇನ್ನು ಹಿಂದೆ ಬಿಜೆಪಿ ಸರ್ಕಾರ ಒಂದು ಜಮೀನು ವಶಪಡಿಸಿಕೊಳ್ಳಲು ಆದೇಶವನ್ನು ನೀಡಿದಾಗ ಸಿದ್ದರಾಮಯ್ಯನವರು ಸ್ಥಳಕ್ಕೆ ಬಂದು ನಾವು ಅಧಿಕಾರಕ್ಕೆ ಬಂದರೆ ಈ ಭೂಮಿಯನ್ನು ಕೈ ಬಿಡುತ್ತೇವೆ ಎಂದು ಭರವಸೆ ನೀಡಿದರು. ಆದರೆ ಅವರೇ ಇಂದು ವಶಪಡಿಸಿಕೊಳ್ಳಲು ಅಂತಿಮ ನೋಟಿಸನ್ನು ನೀಡಿರುವುದು ವಿಷಾದನೀಯವಾಗಿದ್ದು, ಇದನ್ನು ಖಂಡಿಸಿ ದೇವನಹಳ್ಳಿ ಚಲೋವನ್ನು ಹಮ್ಮಿಕೊಂಡಿದ್ದೇವೆ, ಅದಕ್ಕೆ ನಮ್ಮ ಬೆಂಬಲವೂ ಕೂಡ ಇದೆ ಎಂದು ಅಖಿಲ ಭಾರತ ವಕೀಲರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಹರೀಂದ್ರರವರು ಸ್ಪಷ್ಟೀಕರಿಸಿದ್ದಾರೆ.
ದಿನಾಂಕ 25/6/2025ರಂದು ಚನ್ನರಾಯಪಟ್ಟಣ ರೈತರು ದೇವನಹಳ್ಳಿ ಚಲೋ ಅಂತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಕಾರಣ, ಅಲ್ಲಿ ರೈತರು 1777 ಎಕರೆಯನ್ನು ಸರ್ಕಾರ KIADBಗೆ ಅಕ್ವಿಜೇಷನ್ಗೆ ಮಾಡಿದೆ. 1180 ದಿನಗಳಿಂದ ಅವರು ಹೋರಾಟವನ್ನು ಮಾಡ್ತಾಯಿದ್ದಾರೆ. ಅನೇಕ ಹೋರಾಟಗಳನ್ನು ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ಲಾಠಿ ಚಾರ್ಜ್ಗಳಾಗಿದ್ದಾವೆ, DC ಕಚೇರಿಗಳ ಮುಂದೆ, ಬೆಂಗಳೂರು ಉದ್ಯಾನ ಇದು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಹೋರಾಟ ಹಮ್ಮಿಕೊಂಡಿದ್ದರು, ದೇವನಹಳ್ಳಿ ಬಂದ್ ಅಂದ್ಕೊಂಡಿದ್ದರು. ಇಡೀ ತಾಲೂಕಿನ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಜಾಥಾಗಳನ್ನು ಮಾಡಿದ್ರು. ಬೆಂಗಳೂರು ದೇವನಹಳ್ಳಿ ಬಂದ್ ಮಾಡಿದ್ರು, ದೇವನಹಳ್ಳಿಯಲ್ಲಿ ಅರೆಸ್ಟ್ ಆದರು. ಇಷ್ಟೆಲ್ಲ ಆದರೂ ಕೂಡ ರೈತರ ಭೂಮಿಯನ್ನು ಬಿಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇಲ್ಲ. ಏನು ಈ ಹಿಂದೆ BJP ಸರ್ಕಾರ ಈ ಲ್ಯಾಂಡ್ ಅಕ್ವಿಜೇಷನನ್ನು ಮಾಡಿತ್ತು, ಆ ಸಂದರ್ಭದಲ್ಲಿ ಹೋರಾಟದ ಸ್ಥಳಕ್ಕೆ ಬಂದಂಥ ಸಿದ್ದರಾಮಯ್ಯನವರು, ನಾವು ಈ ಅಧಿಕಾರಕ್ಕೆ ಬಂದರೆ ಭೂಮಿಯನ್ನು ಲ್ಯಾಂಡ್ ಅಕ್ವಿಜೇಷನ್ ಮಾಡೋದಿಲ್ಲ, ನಾವು ಬಿಟ್ಟುಕೊಡ್ತೀವಿ ಅಂತ ಮಾತನ್ನು ಹೋರಾಟ ಮಾಡ್ತಾ ಇದ್ದಂಥ ಜಾಗಕ್ಕೆ ಬಂದು ಆಶ್ವಾಸನೆ ಕೊಟ್ಟೋದ್ರು. ಆದರೆ ಇವತ್ತಿನ ದಿವಸ ಅವರೇ ಸರ್ಕಾರ ನಡೆಸ್ತಾ ಇದ್ದಾರೆ. ಈ ಸರ್ಕಾರ ಇವತ್ತು ಫೈನಲ್ ನೋಟಿಸನ್ನು ಕಳಿಸಿದೆ. 100ಕ್ಕೆ 80 ಜನಕ್ಕೂ ಮೇಲ್ಪಟ್ಟು ಭೂಮಿಯನ್ನು ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳೋ ಸಂದರ್ಭದಲ್ಲಿ ರೈತರು ಇವತ್ತು ತಮ್ಮ ಪ್ರಾಣವನ್ನಾದರೂ ಕೊಡ್ತೀವಿ, ಭೂಮಿ ಕೊಡೋದಿಲ್ಲ ಅಂತಕ್ಕಂಥ ಘೋಷಣೆ ಕೂಗ್ತಾ ಹೋರಾಟಗಳನ್ನು ಮಾಡ್ತಾಯಿದ್ರೂ ಕೂಡ ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ, ಈ ದೇಶಕ್ಕೆ ತರಕಾರಿ, ಹಾಲು ಮತ್ತಿತರ ಎಲ್ಲ ರೀತಿಯ ಆಹಾರ ಪದಾರ್ಥಗಳನ್ನು ಕೊಡ್ತಕ್ಕಂಥ ರೈತರ ಗೋಳನ್ನು ಇವತ್ತಿನ ದಿವಸ ಸರ್ಕಾರ ಕೇಳ್ತಾ ಇಲ್ಲ. ಹಾಗಾಗಿ ನಾವು ಅಖಿಲ ಭಾರತ ವಕೀಲರ ಒಕ್ಕೂಟ ಏನಿದ್ದೀವಿ, ಈಗಾಗಲೇ ರಾಜ್ಯ ಸಮಿತಿ ತೀರ್ಮಾನ ಮಾಡಿದ್ದೇವೆ. ಆ 25ನೇ ತಾರೀಕು 25/6/2025ರಂದು ನಡೀತಕ್ಕಂಥ ದೇವನಹಳ್ಳಿ ಚಲೋ ಕಾರ್ಯಕ್ರಮಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಅವರ ಎಲ್ಲ ರೀತಿಯ ಹೋರಾಟಗಳಲ್ಲಿ ನಾವು ಕೂಡ ಭಾಗಿಯಾಗ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಅವರಿಗೆ 25/6/2025ರಂದು ನಡೀತಕ್ಕಂಥ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ನಾವು ಅಭಿವೃದ್ಧಿಗೆ ವಿರೋಧಿಗಳಲ್ಲ, ಅಭಿವೃದ್ಧಿ ಆಗಬೇಕಾಗ್ತದೆ. ಎಲ್ಲಿ ಅಭಿವೃದ್ಧಿ ಆಗಬೇಕು? ರೈತರ ಸಮಾಧಿಗಳನ್ನು ಕಟ್ಟಿ ಅಭಿವೃದ್ಧಿ ಮಾಡ್ತಕ್ಕಂಥದ್ದಲ್ಲ. ಇನ್ನು ಸ್ವಲ್ಪ ಮುಂದೆ ಹೋದರೆ ಬಾಗೇಪಲ್ಲಿ, ಗುಡಿಬಂಡೆ ಆ ಸೈಡಿಗೆ ಹೋದರೆ ಬೇಕಾದಷ್ಟು ಭೂಮಿ ಇವತ್ತಿನ ದಿವಸ ಕೃಷಿಗೆ ಯೋಗ್ಯವಲ್ಲದೇ ಇರತಕ್ಕಂಥ ಭೂಮಿ ಇವತ್ತಿನ ದಿವಸ ಇದೆ. ಅಲ್ಲಿ ನೀವು ಇವತ್ತಿನ ದಿವಸ ಕೈಗಾರಿಕೆಗಳನ್ನು ಬೆಳೆಸಿ, ಆ ಪ್ರದೇಶವನ್ನು ಬೆಳೆಸಿ. ಆದರೆ ಈಗ ಫಲವತ್ತಾದ ಭೂಮಿ, ದ್ರಾಕ್ಷಿ, ಮಾವು, ಬೇರೆ ಬೇರೆ ತರಕಾರಿಗಳು, ಬೇರೆ ಬೇರೆ ಈ ರೇಷ್ಮೆ, ಈ ಥರದ ಅನೇಕ ಬೆಳೆಗಳಿರ್ತಕ್ಕಂಥ ಜಾಗದಲ್ಲಿ ನೀವು ಇವತ್ತಿನ ದಿವಸ ರೈತರನ್ನು ಸಮಾಧಿ ಕಟ್ಟಲಿಕ್ಕೆ ಏನು ಹೊರಟಿದ್ದೀರಿ ಸರ್ಕಾರ, ಇದು ಅತ್ಯಂತ ಅಪರಾಧೀಕರಣವಾದಂಥ ಒಂದು ಕ್ರಮ. ಹಾಗಾಗಿ ಇದನ್ನು ನಾವು ವಿರೋಧಿಸ್ತಾ ಇದ್ದೀವಿ ಮತ್ತು ರೈತರ ಹೋರಾಟಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದೀವಿ.